ಶಾರದಮ್ಮ ಮತ್ತು ಮಹೇಶ್ ಅನ್ನೋ ದಂಪತಿಗಳಿಗೆ ಒಬ್ಬನೇ ಒಬ್ಬನು ಗಂಡು ಮಗ ಇರ್ತಾನೆ. ಅವನು ಇಂಜಿನಿಯರ್ ಆಗಿರ್ತಾನೆ. ಆಫೀಸಲ್ಲಿ ವರ್ಕ್ ಮಾಡ್ತಿರ್ತಾನೆ ಅವನು. ಅವನಿಗೆ ಮದುವೆ ಮಾಡೋಕ್ಕೆ ಹುಡುಗನ್ನ ಹುಡುಕ್ತಿರ್ತಾರೆ. ಇನ್ನೊಂದೇ, ನಮ್ಮ ಮಗನಿಗೆ ಒಂದು ಹುಡುಗಿ ಹುಡುಕ್ಬೇಕು ಅಂತ ಹೇಳಿದ್ನಲ್ಲ, ಏನು ಹೇಳಿದ ಹೇಗೆ? ಬೇಗ ಬೇಗ ಒಂದು ಹುಡುಗಿ ಹುಡುಗಿ ಬೇಗ ಮದುವೆ ಮಾಡ್ಬಿಡ್ಬೇಕ್ರಿ. ನನಗೂ ಈಗ ಬರ್ತಾ ಬರ್ತಾ ವಯಸ್ಸಲ್ಲ ನೋಡಿ, ನನಗೂ ಮನೇಲಿ ಎಲ್ಲ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ ಕಣ್ರಿ.
ಹ್ಞೂ ಶಾರದಾ, ಹೇಳಿದ್ದೀನಿ. ಅವರು ಹುಡುಗಿನ ನೋಡೋಕ್ಕೆ ಬಾ ಅಂತ ಹೇಳಿದ್ದಾರೆ. ಸಂಡೇ ನಾವು ಮಗನ್ನ ಕರ್ಕೊಂಡು ನಾವು ಹೊರಟು ಬಿಡೋಣ ನೋಡೋಕ್ಕೆ.
ಹೌದಾ, ಸರಿ ರೀ, ಆಯ್ತು. ಮಾರನೇ ದಿನ ಸಂಡೇ ಹುಡುಗಿನ ನೋಡಕ್ ಹೊರಡಬೇಕು ಅನ್ನೋಷ್ಟರಲ್ಲಿ ಆ, ತಂದೆ ತಾಯಿ ಮಾತಾಡ್ಕೊಳ್ತಾ ಇರ್ತಾರೆ. ಈ ನಮ್ಮ ಸಂಜು ಎಲ್ಲಿ ಹೋದಾರೆ? ಎಷ್ಟೊತ್ತಾದ್ರೂ ಇನ್ನೂ ಬರಲಿಲ್ಲ. ಹೊತ್ತಾಗುತ್ತೆ, ನಾವು ಬಸ್ಸಿಗೆ ಹೋಗ್ಬೇಕು ಇನ್ನು ಅಲ್ಲಿ.
ಹ್ಞೂ ಕಣೆ, ಎಲ್ಲಿಗೆ ಹೋಗಿದ್ದಾನೆ? ಇನ್ನೂ ಬರಲಿಲ್ಲ. ಟೈಮ್ ನೋಡಿದ್ರೆ ಹನ್ನೆರಡು ಆಗ್ತಾ ಬಂತು.
ಹೀಗೆ ಇವರು ಸಂಜುವಿನ ದಾರಿ ಕಾಯ್ತಾ ಇರುವಾಗ ಸಂಜು ಮನೆಗೆ ಬಂದೇ ಬಿಡ್ತಾನೆ.
ಅಮ್ಮ, ಅಪ್ಪ, ಏನು ಮಾಡ್ತಾಯಿದ್ದೀರಾ?
ಸಂಜುವಿನ ತಂದೆ ತಾಯಿ ಯಾವುದೋ ಹುಡುಗಿನ ಕರ್ಕೊಂಡು ಬಂದಿದ್ ನೋಡಿ ಬಾಯಿ ಬಾಯಿ ಬಿಟ್ಕೊಂಡು ನೋಡ್ತಾ ನಿಂತು ಬಿಡ್ತಾರೆ. ಹೇ ಸಂಜು, ಯಾರೋ ಇದು ಹುಡುಗಿ? ಯಾರನ್ನ ಕರ್ಕೊಂಡ್ ಬಂದಿದೀಯೋ? ಕತ್ತಲ್ಲಿ ಹಾರ ಬೇರೆ ಹಾಕೊಂಡ್ ಬಂದಿದ್ಯಾ?
ಅಮ್ಮ, ಅಪ್ಪ, ನೀವೇನು ಗಾಬರಿ ಪಟ್ಕೊಳ್ಳೋಕೆ ಹೋಗ್ಬಿಡಿ. ನೀವಿವತ್ತು ಹುಡುಗಿನ ನೋಡೋಕೆ ಕರ್ಕೊಂಡು ಹೋಗ್ತೀನಿ ಅಂದಿದ್ರಲ್ವಾ? ಸೊ ನನಗೆ ಬೇರೆ ಯಾವುದೋ ಹುಡುಗಿನ ನೋಡೋಕೆ ಇಷ್ಟ ಇಲ್ಲ. ನಾನೇ ಒಂದು ಹುಡುಗಿನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಬಂದಿದ್ದೀನಿ. ಇವಳು ಸುಧಾ ಅಂತ, ತುಂಬ ಒಳ್ಳೆಯ ಹುಡುಗಿ. ನನ್ನ ಆಫೀಸ್ನಲ್ಲಿ ವರ್ಕ್ ಮಾಡ್ತಾಳೆ ಇವಳು. ಅದಕ್ಕೆ ನನಗೆ ತುಂಬ ದಿವಸದಿಂದ ನಾವಿಬ್ಬರು ಇಷ್ಟಪಡ್ತಾ ಇದ್ವಿ. ಆದರೆ ಇವತ್ತು ನಿಮ್ಗೆ ಹೇಳೋಕ್ಕಾಗಿರಲಿಲ್ಲ. ಇವತ್ತು ನಾನು ಮದುವೆನೇ ಮಾಡ್ಕೊಂಡು ಬಂದುಬಿಟ್ಟೆ.
ಅಲ್ವೋ, ಹೇಳ್ದೆ ಕೇಳ್ದೆ ಹೀಗೆ ಮದ್ವೆ ಮಾಡ್ಕೊಂಡು ಬಂದ್ಬಿಟ್ಟಿದ್ಯಲ್ಲ, ಅಕ್ಕದ ಪಕ್ಕದ ಜನ ನೋಡಿದ್ರೆ ಏನ್ ಅನ್ಕೊಳ್ಳಲ್ಲ, ನನ್ನ ಬಗ್ಗೆ ಏನ್ ಮಾತಾಡ್ಕೊಳ್ಳಲ್ಲ ಕಣೋ. ಒಂದು ಮಾತು ಹೇಳಿದ್ರೆ ನಮಗ್ ಗೊತ್ತಾಗಿರೋದಲ್ವಾ? ಇದೇನೋ ಇದು ನಿನ್ನ ಅವತಾರ?
ಅಮ್ಮ, ಅಕ್ಕಪಕ್ಕದವರು ಹೆಂಗಿದ್ರು ಮಾತಾಡ್ಕೋತಾರೆ. ಅವ್ರ ಬಗ್ಗೆ ನಂಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನಗೆ ನನ್ನ ಮದುವೆ ಆಗೋ ಹುಡುಗಿ ಇಷ್ಟ, ನೀವಿಷ್ಟ. ಅದಕ್ಕೆ ನಾನು ನನಗೆ ಹೆಂಗೆ ಇಷ್ಟ ಬರುತ್ತೋ ಹಂಗಿರ್ತೀನಿ, ಆಯಿತಾ?
ರೀ, ನೋಡಿದ್ರೇನ್ರಿ? ಏನು ಗಂಡಗಂಬದ ತರ ನಿಂತ್ಬಿಟ್ಟಿದ. ಒಂದು ಮಾತು ನೀವೇನು ಹೇಳಲ್ವೇನ್ರಿ ಅವನಿಗೆ ಮದುವೆ ಆಗಿ ಬಂದಿದ್ದಕ್ಕೆ?
ಏನಪ್ಪ, ನಾವಿಬ್ಬರು ಏನು ಸತ್ತಿದ್ದೀವಾ ನಿನಗೆ? ತಂದೆ ತಾಯಿ ಇದ್ದಾರೆ ಅನ್ನೋದನ್ನ ಮರೆತು ಮದುವೆ ಆಗಿ ಬಂದಿದ್ಯಲ್ಲ. ಏನಮ್ಮ, ನಿನಗೂ ಬುದ್ಧಿ ಇಲ್ವೇನಮ್ಮ? ಅವನೇನೋ ಮದುವೆ ಆಗ್ತೀನಿ ಅಂದ್ಬಿಟ್ಟ, ನೀನು ನಿಮ್ಮ ಅಪ್ಪ ಅಮ್ಮನ ಬಿಟ್ಟು ಬಂದುಬಿಡೋದಾ? ಹಾಂ, ಹೆತ್ತೋರ್ಗೆ ಇದೇನಮ್ಮ ನೀವು ಕೊಡೋ ಬಹುಮಾನ? ಅಪ್ಪ, ಅವಳನ್ನ ಯಾಕಪ್ಪ ಬೈತೀರಾ? ಅವಳದೇನೂ ತಪ್ಪಿಲ್ಲ ಇದರಲ್ಲಿ. ಅಷ್ಟಕ್ಕೂ ಇವಳಿಗೆ ತಂದೆ ತಾಯಿ ಯಾರೂ ಇಲ್ಲ. ಇವಳು ಪಿ ಜಿಯಲ್ಲಿ ಇರ್ತಿದ್ಲು, ನಮ್ಮ ಆಫೀಸಲ್ಲಿ ವರ್ಕ್ ಮಾಡ್ತಾಯಿದ್ಲು.
ನೋಡಿದ್ರೇನ್ರಿ, ಯಾವ್ದೋ ದಿಕ್ಕು ದೆಸೆ ಇಲ್ದೇ ಇರೋ ಕುಲ ಗೋತ್ರ ಏನು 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 ಗೊತ್ತಿಲ್ಲ ಅಂತವನ್ನ ಕಟ್ಕೊಂಡ್ ಬಂದಿದ್ದಾನೆ ಇವನು. ಸಂಜುವಿನ ಅಪ್ಪ ಅಮ್ಮ ಬಾಯಿಗೆ ಬಂದಾಗೆ ಸುಧಾನಿಗೆ ಏನೇನೋ ಬೈತಾ ಇರಬೇಕಾದ್ರೂ ಏನು ಹೇಳದೆ ಅವಳು ಎಲ್ಲವನ್ನೂ ಸಹಿಸ್ಕೊಂಡು ಸಂಜುವಿನಗೋಸ್ಕರ ಈ ಮನೇಲಿ ಇರ್ತಾಳೆ.
ಬಾ ಸುಧಾ, ನಿನ್ನ ರೂಮ್ ತೋರಿಸ್ತೀನಿ. ನಿನ್ನ ಬಟ್ಟೆ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗು.
ನೋಡಿದ್ರೇನ್ರಿ, ಎಷ್ಟು ಕೊಬ್ಬು ಅವಳಿಗೆ. ಗಂಡ ಕರೆದ ತಕ್ಷಣ ಹಂಗೆ ಹೋಗ್ಬಿಟ್ಟು ಒಂದು ಮಾತು ಅತ್ತೆ ಮಾವ ಹೋಗ್ಲಾ ಅಂತ ಕೇಳ್ದೇನೆ.
ಹೌದು ಕಣೇ.
ಸಂಜು ಸುಧಾನ ಲವ್ ಮ್ಯಾರೇಜ್ ಮಾಡ್ಕೊಂಡು ಬಂದಿದ್ದಕ್ಕಾಗಿ ಅವ್ರ ಅಪ್ಪ ಅಮ್ಮ ಒಂಚೂರು ಅವ್ರನ್ನ ಸೇರ್ತಾ ಇರಲ್ಲ. ಕುಂತ್ರು ನಿಂತರು ಹಂಗಿಸ್ತಾ ಇರ್ತಾರೆ. ನೀನು ಯಾರೋ ಏನೋ ಗೊತ್ತಿಲ್ಲ, ದಿಕ್ಕು ದೆಸೆ ಇಲ್ದವಳನ್ನ ಕರ್ಕೊಂಡು ಬಂದ್ಬಿಟ್ಟ ಅಂಥೇಳಿ ನಿಂದಿಸ್ತಾ ಇರ್ತಾರೆ ಅವಳಿಗೆ. ಮರುದಿನ ಸುಧಾ ತನ್ನ ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡಚಿ ಇಡ್ತಿರ್ತಾಳೆ. ಏನು ಮಹಾರಾಣಿಯವರು ತಮ್ಮ ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡಚಿರ್ತಿದ್ದೀರೋ ಹೇಗೆ? ಹಾ ಅತ್ತೆ, ಬಟ್ಟೆಗಳೆಲ್ಲ ಹರಡಿತ್ತು ಅಲ್ವಾ, ಅದಕ್ಕೆ ಎತ್ತಿಡ್ತಾ ಇದ್ದೆ. ಹ್ಞೂ ನಮ್ಮ ಬಿಟ್ಟಿ ಬಟ್ಟೆಗಳು ಬಂದಿದೆ ಅಲ್ವಾ, ಅದಕ್ಕೆ ಎಲ್ಲ ಹರಡ್ಬಿಡ್ತೀಯ ನೀನು. ನೀನು ನಿಮ್ಮಪ್ಪನ ಮನೆಯಿಂದ ದುಡ್ಡು ಖರ್ಚು ಮಾಡಿ ಕೊಡಿಸ್ಕೊಂಡು ಬಂದ್ರೆ ನಿಂಗೆ ಅದ್ರ ಬೆಲೆ ಗೊತ್ತಾಗಿರೋದು. ಎಲ್ಲ ನೀಟಾಗಿ ಇಟ್ಕೋತಿದ್ದೆ ಅಲ್ವಾ? ಅತ್ತೆ, ನಿಮ್ಮ ಮಾತಿನ ಅರ್ಥ ನಾನೇನು ತಂದಿಲ್ವಲ್ಲ, ಅದಕ್ಕೆ ನಾನು ಹೀಗೆ ಮಾತಾಡೋದು. ಹ್ಞೂ ನಮ್ಮ ಸೊಸೆ, ಮತ್ತೆ ಏನ್ ತಂದಿದ್ಯಾ ನೀನು ನಿಮ್ಮ ಮನೆಯಿಂದ ಬರುವಾಗ? ಒಂದು ವರದಕ್ಷಿಣೆ ತಂದಿದ್ಯಾ, ಬಂಗಾರ ತಂದಿದ್ಯಾ, ಬಟ್ಟೆ ತಂದಿದ್ಯಾ, ಅಡಿಗೆ ಸಾಮಾನು ತಂದಿದ್ಯಾ? ಏನೂ ತಂದಿಲ್ಲ. ಹಾಗೆ ಉಟ್ಟು ಬಟ್ಟೆ ಮೇಲೆ ನನ್ನ ಮಗನ ಜೊತೆ ಬಂದ್ಬಿಟ್ಟಿದ್ಯಾ. ಹೀಗಂದ ತಕ್ಷಣ ಸುಧನಿಗೆ ತುಂಬ ಬೇಜಾರಾಗುತ್ತೆ. ಅವಳು ಏನೂ ಮಾತಾಡಲ್ಲ, ಸುಮ್ಮನೆ ಇದ್ಬಿಡ್ತಾಳೆ. ಯಾಕಂದರೆ ಅವಳಿಗೆ ಫಸ್ಟ್ಲಿ ಅವ್ರ ಅಪ್ಪ ಅಮ್ಮನೇ ಇಲ್ಲ ಅಂದಮೇಲೆ ಅವಳು ಏನು ಮಾತಾಡಬೇಕು? ಹಾಂ, ಏನು ನೋಡ್ತಾ ನಿಂತ್ಬಿಟ್ಟೆ, ಹೋಗು, ಅಲ್ಲಿ ರಾಶಿ ಪಾತ್ರೆ ಮತ್ತೆ ಬಟ್ಟೆ ಬಿದ್ದಿದೆ, ಹೋಗಿ ತೊಳೆದಿಡು. ಆಮೇಲೆ ನಮ್ಮ ಮನೆಗೆ ನೆಂಟರು ಬರ್ತಾರೆ, ಅವ್ರಿಗೆ ರುಚಿ ರುಚಿಯಾಗಿ ಅಡುಗೆ ಮಾಡೋದು. ನೀನು ಮಾತ್ರ ನನ್ನ ಕಣ್ಣು ಮುಂದೆ ಕಾಣಿಸ್ಕೋಬೇಡ, ಎಲ್ಲಾದ್ರೂ ಹೋಗಿ ಸಾಯಿ. ಅವರತ್ತೆ ಬಾಯಿಗೆ ಬಂದ ಇಷ್ಟೆಲ್ಲ ಮಾತಾಡ್ಹೋದ್ರು ಸುಧಾ ಮಾತ್ರ ಸಂಜುನ್ ಮುಂದೆ ಒಂದು ಮಾತು ಕೂಡ ಏನು ಹೇಳೋದಿಲ್ಲ. ಮರುದಿನ ಅತ್ತೆಯ ಫ್ರೆಂಡು ಸುನಂದ ಶಾರದಮ್ಮನ ಮನೆಗೆ ಬಂದಿರ್ತಾಳೆ. ಇಬ್ರು ಮಾತನಾಡ್ತಾ ಕೂತಿರ್ತಾರೆ. ಅಲ್ಲ ಶಾರದಮ್ಮ, ಮಗನ್ ಮದ್ವೆ ಮಾಡ್ದೆ ನೀನು, ನನಗೆ ಒಂದು ಮಾತು ಸಹ ಹೇಳಿಲ್ಲ ನೋಡು ನೀನು, ನಂಗೆ ತುಂಬಾ ಬೇಜಾರಾಯ್ತು ಕಣೆ. ಅಯ್ಯೋ ಸುನಂದ, ನಿನಗೆ ವಿಚಾರ ಗೊತ್ತಿಲ್ವಾ? ಇಡೀ ಕಾಲೋನಿಯವ್ರಿಗೆ ಗೊತ್ತು, ಇನ್ನು ನಿನಗೆ ಗೊತ್ತಿಲ್ಲ ಅಂದ್ರೆ ನಾನು ನಂಬೋದೇ ಇಲ್ಲ ನೋಡು. ಮತ್ತೆ ಗೊತ್ತಿದ್ದು ಗೊತ್ತಿದ್ದು ಕೇಳ್ತಿದ್ದೆ ಅಂದ್ರೆ ನಾನು ಏನು ಮಾಡ್ಬೇಕಮ್ಮ? ನನ್ನ ಮಗ ಮಾಡಿದ ಕೆಲಸಕ್ಕೆ ಕಾಲೋನಿಯವರೆಲ್ಲ ಆಡ್ಕೊಂಡು ನಗೋಂಗ್ ಆಗ್ಬಿಡ್ತು ನನ್ನ ಜೀವನ. ಅಯ್ಯೋ ಇಲ್ಲ ಶಾರದಮ್ಮ, ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ನಿನ್ನ ಮನ್ಸಿಗೆ ಬೇಜಾರಾಗಿದ್ರೆ ಕ್ಷಮಿಸ್ಬಿಡು ಶಾ ಶಾರದಮ್ಮ ನನ್ನ. ಆದ್ರೆ ಅಕ್ಕಪಕ್ಕದ ಮನೆಯವರು ಮಾತಾಡ್ಕೊಂತಿದ್ದನ್ನ ನಾನು ಕೇಳಿಸ್ಕೊಂಡಿದ್ದೀನಿ, ಆದ್ರೆ ನನಗೂ ಗೊತ್ತಿಲ್ಲ ಏನು ವಿಚಾರ ಅನ್ನೋದು. ಹ್ಞೂ ಸುನಂದ, ನನ್ನ ಮಗ ಯಾವುದೋ ಮೂದೇವಿ ಬಿಕಾರಿ ಹುಡುಗಿನ ಕಟ್ಕೊಂಡು ಬಂದ್ಬಿಟ್ಟಿದ್ದಾನೆ. ವರದಕ್ಷಿಣೆ ಇಲ್ಲ, ಬಂಗಾರ ಇಲ್ಲ, ಹಂಗೆ ಬೀಸಾಡ್ಕೊಂಡು ಬಂದಿದ್ದಾಳೆ. ಹೋಗ್ಲಿ ಬಿಡು ಶಾರದಮ್ಮ, ನಿನ್ನ ಹಣೆ ಬರ್ದಲ್ಲಿ ಅದು ಬರ್ದಿಲ್ಲ ದೇವರು, ಇನ್ನೇನು ಮಾಡೋಕ್ಕಾಗತ್ತೆ? ನಾನಂತೂ ಅವಳನ್ನ ಸೊಸೆ ಅಂತ ನಂಬಲ್ಲಪ್ಪ. ಮನೇಲಿ ಒಂದು ಆಳು ಬಂದಿದೆ ಕೆಲಸಕ್ಕೆ ಅಂತ ಅನ್ಕೊಂಡಿದ್ದೀನಿ ಅಷ್ಟೇ. ಏ ಸುಧಾ, ಏನ್ ಮಾಡ್ತಿದ್ದಿ? ಬರೀ ಇಲ್ಲಿ. ಕರೆದ್ರ ಅತ್ತೆ? ಇಲ್ಲ ಅಮ್ಮ, ಕರೀಲಾರ್ದೆ ಬಂದೇನೆ ನೀನು, ಮತ್ತೆ ಬಂದು ಕರೆದ್ರೆ ಅತ್ತೆ ಅಂತ ಕೇಳ್ತೀಯಲ್ಲ. ಹೋಗು, ನನ್ನ ಫ್ರೆಂಡ್ ಬಂದಿದ್ದಾಳೆ, ಅವಳಿಗೇನಾದ್ರೂ ತಿಂಡಿ ಮಾಡ್ಕೊಂಡು ಬರ್ಬಾ, ಚೆನ್ನಾಗಿ ಮಾಡ್ಕೊಂಡು ಬರ್ಬೇಕು. ಶಾರದಮ್ಮನ ಫ್ರೆಂಡು ಸುನಂದ ಸಾಯಂಕಾಲ ಮನೆಗೆ ಹೊರಟೋಗ್ತಾಳೆ. ಆಮೇಲೆ ಇವರು ತರಕಾರಿ ತರಬೇಕಾಗಿರುತ್ತೆ. ಅಯ್ಯೋ ದೇವ್ರೆ, ಮನೇಲಿ ನೋಡಿದ್ರೆ ತರಕಾರಿ ಇಲ್ಲ, ಇಲ್ಲಿ ಮಾರ್ಕೆಟ್ ಸಹ ನನಗೆ ಗೊತ್ತಿಲ್ಲ.
ಅತ್ತೆ ಹೆಂಗೆ ಹೇಳ್ಬೇಕು ನನಗೆ ಅದುವೇ ಗೊತ್ತಾಗ್ತಾ ಇಲ್ಲ. ಅತ್ತೆ, ಏನೇ ಕೆಲಸ ಮಾಡಿಬಿಟ್ಟು ನನ್ನ ಮುಂದೆ ಯಾಕೆ ಬಂದಿದ್ದೀಯ ಅತ್ತೆ ಅನ್ಕೊಂಡು? ಏನು ಅತ್ತೆ, ಅದು ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು, ಮನೇಲಿ ತರಕಾರಿ ಇರಲಿಲ್ಲ, ಇಲ್ಲಿ ಮಾರ್ಕೆಟ್ ಸಹ ನನಗೆ ಗೊತ್ತಿಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಕೇಳೋಕೆ ಬಂದೆ ಅತ್ತೆ. ನಿನಗೆ ಒಂದ್ಸತಿ ಮಾರ್ಕೆಟ್ ತೋರಿಸ್ತೀನಿ, ನೆಕ್ಸ್ಟ್ ಟೈಮಿಂದ ನೀನೇ ಹೋಗ್ಬೇಕು ಆಯ್ತಾ? ಹೋಗು, ಇದು ತಗೊಂಡ್ ಬಾ, ತರಕಾರಿ ತಗೊಂಬರಕ್ಕೆ ಬ್ಯಾಗ್ ತಗೊಂಬಾ ಹೋಗು. ಸರಿ ಅತ್ತೆ. ಶಾರದಮ್ಮ ಸೊಸೆನ ಯಾವಾಗ ನೋಡಿದ್ರು ಕೂಡ ಒಂಥರ ಕೀಳಾಗಿ ನೋಡ್ತಿರ್ತಾಳೆ. ಇವರು ಗತಿಗೆಟ್ಟೋಳು ಅನ್ನೋ ಥರನೇ ನೋಡ್ತಿರ್ತಾಳೆ. ಬರೀ ಅವಳನ್ನ ಅಪಹಾಸ್ಯವಾಗಿ ಮಾತಾಡ್ತಿರ್ತಾಳೆ. ಆದರೂ ಸುಧಾ ಅದನ್ನ ಮನಸ್ಸಲ್ಲಿ ಇಟ್ಕೊಳ್ದೆ ಅವಳವ್ರ ಜೊತೆ ಚೆನ್ನಾಗೇ ಇರ್ತಾಳೆ. ಸುಧಾ ಮತ್ತೆ ಅವರತ್ತೆ ಇಬ್ರು ಕೂಡಿ ಮಾರ್ಕೆಟ್ಗೆ ಹೋಗ್ತಾರೆ. ಈ ಹಾಳಾದ ಬಿಕಾರಿನ ಮಾರ್ಕೆಟ್ಗೆ ಕರ್ಕೊಂಡು ಬಂದೆ ಯಾರು ಯಾರು ಅಂತ ಜನ ಎಲ್ಲ ಕೇಳ್ತಾರೆ. ಏನಪ್ಪ ಹೇಳೋದು, ಈ ಬಿಕಾರಿ ಒಂದು ಬಂದು ನನಗೆ ತಗಲಾಕೊಂಡ್ಬಿಟ್ಟಿದೆ. ಏನೇ ನೋಡ್ತಾ ನಿಂತು ಬಿಟ್ಟೆ, ಮಾರ್ಕೆಟ್ ಬಂದಾಯ್ತಲ್ವಾ, ಹೋಗು, ನಿನ್ಗೆ ಏನೇನ್ ಬೇಕು ಎಲ್ಲ ತರಕಾರಿನ ತಗೊಂಡ್ ಬಾ, ನಾನು ಇಲ್ಲೇ ನಿಂತಿರ್ತೀನಿ. ಅತ್ತೆ ನೀವು ನನ್ನ ಜೊತೆಗೆ ಬನ್ನಿ. ಯಾಕೆ, ನಾನೇ ನಿನ್ನ ಕೈಯಲ್ಲಿ ಆಳ, ನಿನ್ನ ಬ್ಯಾಗ್ ಹಿಡ್ಕೊಂಡು ಬರಕ್ಕೆ ನಿನ್ನಿಂದೆ ಹೋಗು, ತಗೊಂಡ್ ಬಾ, ನಾನು ಇಲ್ಲೇ ನಿಂತಿರ್ತೀನಿ. ಸುಧಾ ತನಗೆ ಯಾವ್ಯಾವ ತರಕಾರಿ ಬೇಕೋ ಅದನ್ನೆಲ್ಲ ತಗೊಂಡು ಬರ್ತಾಳೆ. ಇಬ್ರು ವಾಪಸ್ ಮನೆಗೆ ಹೋಗ್ತಿರ್ತಾರೆ. ಅಯ್ಯೋ, ಇವಳು ಇಲ್ಲೇ ಸಿಗ್ಬೇಕಾ ನಮ್ಮ ಅಣ್ಣನ ಮಗಳು, ಇವಳು ಯಾರು ಅಂತ ಕೇಳ್ತಾಳೆ. ಏನ್ ಹೇಳೋದು? ಅತ್ತೆ ಆರಾಮಾಗಿದ್ದೀರಾ ಅತ್ತೆ? ಆಹಾ ಆಹಾ ಆರಾಮಾಗಿದ್ದೀನಿ ಪ್ರಿಯಾ, ನೀನ್ ಆರಾಮಾಗಿದ್ಯಾ? ಹಾ ಅತ್ತೆ, ಮಾರ್ಕೆಟ್ ಬಂದಿದ್ರಾ? ಹಾ, ನಮ್ಮ ತರಕಾರಿ ಖಾಲಿಯಾಗಿತ್ತು, ಅದಕ್ಕೆ ಬಂದಿದ್ದೆ. ಅತ್ತೆ ಅಂದ್ಹಾಗೆ ಇವ್ರು ಯಾರು ನಿಮ್ಮ ಪಕ್ಕದಲ್ಲಿ ನಿಂತಿದ್ದಾರಲ್ವಾ? ಹಾ, ಇವಳ ಇವಳು ನಮ್ಮ ಮನೆ ಕೆಲಸದವಳಮ್ಮ. ನನಗೆ ಬ್ಯಾಗ್ ಇಟ್ಕೊಳ್ಳೋಕೆ ವಜ್ಜಾಗುತ್ತಲ್ವಾ, ಅದಕ್ಕೆ ಇವಳ ಕರ್ಕೊಂಡು ಬಂದೆ, ಬಾರೆ ಹೋಗಿ ಬರೋಣ ಅಂತ. ಅತ್ತೆ ಕೆಲಸದವಳು ಅಂದ ತಕ್ಷಣ ಸುಧಾನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಪಾಪ ಅವಳು ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಆಹಾ, ನಮ್ಮ ಅತ್ತೆ ನೋಡು, ಮನೆ ಸೊಸೆಗೆ ಪಾಪ ಅವಳ ಮುಂದೆ ಕೆಲಸದವಳು ಅಂತ ಅವಮಾನ ಮಾಡ್ತಾಳೆ. ಅವಳು ಎಷ್ಟು ಬೇಜಾರಾಗ್ಬಾರ್ದ, ನಮಗೇನು ಗೊತ್ತೇ ಇಲ್ಲ ಅನ್ಕೊಂಡ್ಬಿಟ್ಟಿದ್ದಾಳೆ ನಮ್ಮ ಅತ್ತೆ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಬೇರೆಯವ್ರಿಗೆ ಗೊತ್ತಾಗಲ್ಲ ಅನ್ಕೊಂಡಿದ್ದಾಳೆ, ಎಲ್ಲ ಇಡೀ ಊರಿಗೆ ಗೊತ್ತು. ಹಾ ಸರಿ ಅತ್ತೆ, ನಾನು ಹೋಗಿ ಬರ್ತೀನಿ. ಹಾ ಆಯ್ತು, ಹೋಗ್ ಬಾ ಪ್ರಿಯ. ನೀನ್ ಯಾಕೆ ಮುಖನ ಹಂಗ್ ಮಾಡ್ಕೊಂಡು ಜೋತ್ ಬಿಟ್ಕೊಂಡು ನಿಂತ್ಬಿಟ್ಟಿದ್ಯಲ್ಲ? ಏನೂ ಇಲ್ಲ ಅತ್ತೆ, ಬನ್ನಿ ಹೋಗೋಣ. ನಾನು ನಿನ್ನ ಕೆಲಸದವಳು ಅಂದಿದ್ದ ವಿಚಾರ ನನ್ನ ಮಗನ ಮುಂದೆ ಏನಾದರೂ ಹೇಳಿದ್ಯೋ ಅಷ್ಟೇ, ಗ್ರಹಚಾರನೇ ಬಿಡಿಸ್ಬಿಡ್ತೀನಿ. ನಡಿ ಮನೆಗೆ. ಶಾರದಮ್ಮ ತನ್ನ ಸೊಸೆ ಅಂತ ಅವಳನ್ನ ಒಪ್ಕೊಳ್ಳೋದೇ ಇಲ್ಲ. ಎಲ್ಲರ ಮುಂದೂ ಬರೀ ಕೆಲಸದವಳು ಹಾಗೆ ಹೀಗೆ ಅಂತ ಅವಳನ್ನ ತುಂಬ ಅಪಹಾಸ್ಯವಾಗಿ ಅಸಹ್ಯವಾಗಿ ಅವಳಿಗೆ ಬೈತಿರ್ತಾಳೆ. ಅಂದರೂ ಸುಧಾ ಅದನ್ನೆಲ್ಲ ಸಹಿಸ್ಕೊಂಡು ಅವ್ರ ಜೊತೆ ಇರ್ತಾಳೆ. ಈ ಹಾಳಾದ ಬಿಕಾರಿನ ಕಟ್ಕೊಂಡಾಗಿಂದ ಮನ್ಸಿಗೆ ನಮ್ಮ ಫ್ಯಾಮಿಲಿಯವರಿಗೆ ನೆಮ್ಮದಿನೇ ಇಲ್ಲ.
ನಮ್ಮ ಅಣ್ಣನ ಮಗಳು ನನ್ನ ಮಾರ್ಕೆಟಲ್ಲಿ ಹೆಂಗೆ ಕೇಳ್ಬಿಟ್ಟು ಯಾರು ಅಂತ ಎಲ್ಲರೂ ಹಿಂಗೆ ಕೇಳ್ತಿದ್ದಾರೆ, ಗೊತ್ತಿದ್ರು ಕೇಳಿಲ್ಲ ಅವಳು ನನ್ನನ್ನು. ಹೆಂಗಾದ್ರೂ ಮಾಡಿ ಅವಳನ್ನ ಸಾಯಿಸ್ಬಿಡ್ಬೇಕು. ಮಾಡ್ತೀನಿ ಅವಳಿಗೆ ನನ್ನ ಕತಿನ. ಸುಧಾನ್ನ ಸಾಯಿಸೋಕೆ ಅತ್ತೆ ಪ್ಲ್ಯಾನ್ ಮಾಡಿ ಅವತ್ತು ಸಾಯಂಕಾಲ ಅವಳಿಗೆ ಪಾಯಸ ಮಾಡಿ ಅದ್ರಲ್ಲಿ ವಿಷ ಹಾಕಬೇಕು ಅಂತ ಅನ್ಕೊಂಡಿರ್ತಾಳೆ. ಸೊಸೆನ ಕರೆದು ಪ್ರೀತಿಯಿಂದ ಮಾತಾಡೋ ಥರ ನಾಟಕ ಮಾಡ್ತಾಳೆ. ಸುಧಾ, ಸುಧಾ ಬಾರಮ್ಮ ಇಲ್ಲಿ. ಅಯ್ಯೋ, ಅತ್ತೆ ನನ್ನನ್ನು ಎಷ್ಟು ಪ್ರೀತಿಯಿಂದ ಕರೀತಾ ಇದ್ದಾರೆ. ದೇವ್ರೆ, ಇವತ್ತಾದ್ರೂ ಅವ್ರಿಗೆ ನನ್ನ ಮೇಲೆ ಕರುಣೆ ಬಂತು ಅನ್ಸುತ್ತೆ. ಹಾ ಅತ್ತೆ, ಬಂದೇ ರೀ. ಏನತ್ತೆ ಕೂಗಿದ್ರಿ? ಏನಿಲ್ಲ ಸುಧಾ, ನಾನು ಇವತ್ತು ಮಧ್ಯಾಹ್ನ ಆಗಿದ್ದ ಘಟನೆಯಿಂದ ತುಂಬ ಬೇಜಾರಾಗಿದ್ದೀನಿ. ನಮ್ಮ ಅಣ್ಣನ ಮಗಳ ಮುಂದೆ ನಿನ್ನ ಕೆಲಸದವಳು ಅಂದ್ಬಿಟ್ಟೆ. ನಿನ್ನ ಮನಸ್ಸಿನ ಮೇಲೆ ಅದೆಷ್ಟು ಪರಿಣಾಮ ಬೀರಿರಬೇಡ. ನಂಗೆ ತುಂಬ ಬೇಜಾರಾಗ್ತಾ ಇದೆ ಸುಧಾ, ನನ್ನನ್ನು ಕ್ಷಮಿಸ್ಬಿಡಮ್ಮ. ಮತ್ತೆ ಮೊನ್ನೆ ನನ್ನ ಫ್ರೆಂಡ್ ಬಂದಾಗ ಕೂಡ ಅವಳ ಮುಂದೆ ನನ್ನ ತುಂಬ ಅಸಹ್ಯ ಮಾಡಿಬಿಟ್ಟೆ ನಾನು. ತಪ್ಪಾಯ್ತಮ್ಮ, ನನ್ನ ನನ್ನ ಕ್ಷಮಿಸ್ತೀಯಲ್ಲಮ್ಮ ನನ್ನನ್ನು? ಅಯ್ಯೋ ಅತ್ತೆ, ನೀವು ದೊಡ್ಡೋರು ಎಷ್ಟೇ ಆಗಲಿ ನೀವು ನನಗೆ ಹೀಗೆಲ್ಲ ಕ್ಷಮೆ ಕ್ಷಮೆ ಕೇಳಬಾರ್ದು ಅತ್ತೆ. ಹಾಗೆಲ್ಲ ಹೇಳ್ಬಿಡಿ, ಹೋಗ್ಲಿ ಬಿಡಿ. ನೀವು ನನ್ನನ್ನು ನಿಮ್ಮ ಸೊಸೆ ಅಂತ ಒಪ್ಕೊಂಡ್ರೆ ನನಗೆ ಅಷ್ಟೇ ಖುಷಿ, ಅದಕ್ಕಿಂತ ನನಗೇನು ಬೇಡ ಅತ್ತೆ. ಹ್ಞೂ ಬಂದುಬಿಡು, ಒಪ್ಕೊಂಡ್ಬಿಡ್ತೀನಿ ನಿನ್ನನ್ನು. ಹ್ಞೂ ಸತ್ರು ಒಪ್ಕೊಳ್ಳಲ್ಲ ಕಣೆ, ನಿನ್ನನ್ನೇ ಸಾಯಿಸೋಕೆ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ. ಹಾಂ ನಮ್ಮ, ಇರಲಿ, ಒಪ್ಕೊಂಡಿದ್ದೀನವ ನಾನು ನಿನ್ನನ್ನು ಸೊಸೆ ಅಂತ. ನಿನಗೆ ಪಾಯಸ ಅಂದರೆ ಇಷ್ಟ ಅಂತ ನನಗೆ ರಾಜೇಶ್ ಹೇಳಿದ್ದ. ನಾನು ಇವತ್ತು ಸಾಯಂಕಾಲ ಪಾಯಸ ಮಾಡ್ಕೊಡ್ಲಾ ನಿನಗೆ? ಅಯ್ಯೋ ಅತ್ತೆ, ನೀವು ನನಗೆ ಪಾಯಸ ಮಾಡ್ಕೊಡ್ತೀರಾ? ಬೇಡ ಬಿಡಿ ಅತ್ತೆ. ಅಯ್ಯೋ ಹುಚ್ಚಿ, ಇರ್ಲಿ ಬಿಡಮ್ಮ, ನೀ ನನ್ನ ಮಗಳಾಗಿದ್ರೆ ಮಾಡ್ಕೊಡ್ತಿದ್ದಿಲ್ವಾ? ಹಾಗೆ ನನ್ನ ಮಗಳು ಅಂತ ಅನ್ಕೊಂಡು ನಾನು ನಿಂಗೆ ಇವತ್ತು ಪಾಯಸ ಮಾಡ್ಕೊಡ್ತೀನಿ ಆಯ್ತಾ? ಸರಿ ಅತ್ತೆ. ಹಾ, ಪಾಯಸ ರೆಡಿ ಆಯ್ತು. ಅದಕ್ಕೆ ವಿಷಾನು ಬೆರೆಸಿದ್ದೀನಿ. ಇವಾಗ ಅವಳು ಹೊರಗಡೆ ಹೋಗಿದ್ದಾಳೆ ಅಂಗಡಿಗೆ, ಬರಲಿ ಅವಳು, ಕುಡಿದು ಸಾಯಲಿ. ಸುಧಾ ಹೊರಗಡೆ ಅಂಗಡಿಗೆ ಹೋಗಿ ಬರೋಷ್ಟರಲ್ಲಿ ಅವ್ರ ಅತ್ತೆ ವಿಷ ಎಲ್ಲ ಬೆರೆಸಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಅವ್ರಿಗೆ ಕೊಡೋಕೆ ಅಂತ. ಅಷ್ಟರಲ್ಲಿ ಸುಧಾ ಬಂದ್ಬಿಡ್ತಾಳೆ. ಅವಳಿಗೆ ಒಂದು ಕಾಲ್ ಬರುತ್ತೆ. ಅಷ್ಟರಲ್ಲಿ ಸುಧಾನ್ ಫ್ರೆಂಡು ಅವಳಿಗೆ ಕಾಲ್ ಮಾಡ್ತಾಳೆ. ಹಲೋ, ಯಾರು? ಅಯ್ಯೋ ಏನೇ ಮರ್ತು ಹೋಗಿದ್ಯಾ ಹೇಗೆ? ನಾನಾದ್ರೂ ನೆನಪಿದ್ದೀನೋ ಇಲ್ವೋ? ನಾನು ಕಣೆ ಸುಷ್ಮಾ. ಅಯ್ಯೋ ಸಾರಿ ಕಣೆ ಸುಷ್ಮಾ, ನನ್ನ ಫೋನು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಎಲ್ಲ ನಂಬರ್ಸು ಡಿಲೀಟ್ ಆಗಿಬಿಟ್ಟಿತ್ತು. ಇವಾಗ ನಾನು ನಿನ್ನ ನಂಬರ್ ಸೇವ್ ಮಾಡ್ಕೊತೀನಿ ಆಯ್ತಾ? ಹೇಗಿದ್ಯಾ, ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ? ಅಲ್ವೇ ಓಡಿ ಹೋಗಿ ಮದುವೆ ಆಗ್ಬಿಟ್ಟಿದ್ಯಾ? ನಿಮ್ಮ ಅತ್ತೆ ನಿನ್ನ ಚೆನ್ನಾಗಿ ನೋಡ್ಕೊತಿದಾರೋ ಏನೋ, ಕಾಟ ಗೀಟ ಕೊಡ್ತಿದ್ದಾಳೆ ಏನೇ? ಇಲ್ಲ, ನಮ್ಮತ್ತೆ ನಮ್ಮ ದೇವ್ರ ಸಮಾನ ಕಣೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ ನನ್ನ. ಒಂದು ಕೂಡ ನನಗೆ ಒಂದು ಮಾತು ಸಹ ಆಡಿಲ್ಲ. ನಾನು ಓಡ್ ಬಂದು ಮದುವೆ ಆಗಿದ್ದೀನಿ, ನನ್ನ ತಂದೆ ತಾಯಿ ಯಾರಿಲ್ಲ ಅಂತ ಗೊತ್ತಾದ್ಮೇಲೂ ಅವರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ ಕಣೆ. ನಾನು ತುಂಬ ಪುಣ್ಯ ಮಾಡಿದ್ದೀನಿ ಇಂಥ ಅತ್ತೆ ಪಡೆಯೋಕ್ಕೆ. ನಮ್ಮಮ್ಮ ಆಗಿದ್ರು ನಾನು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ವೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮತ್ತೆ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಂಗೆ ತುಂಬ ಖುಷಿ ಆಗುತ್ತೆ. ಹೌದಾ, ಒಳ್ಳೇದಾಯ್ತು ಬಿಡು. ಒಟ್ಟಿನಲ್ಲಿ ನೀ ಚೆನ್ನಾಗಿರು ಸಾಕು. ಹ್ಞೂ ಕಣೆ, ಮತ್ತು ಇನ್ನೊಂದು ವಿಷಯ ಗೊತ್ತಾ, ನನಗೆ ಪಾಯಸ ತುಂಬ ಇಷ್ಟ ಅಂತ ಹೇಳಿ ನಮ್ಮ ಅತ್ತೆಗೆ ಗೊತ್ತು. ಅವರು ನನ್ನ ಇವತ್ತು ಅವ್ರ ಕೈಯಿಂದನೇ ನಂಗೆ ಪಾಯಸ ಮಾಡಿ ಮಾಡ್ಕೊಡ್ತಿದ್ದಾರೆ ಕಣೆ. ನನ್ನ ಎಷ್ಟು ಅದನ್ನು ಟೇಸ್ಟ್ ಮಾಡೋಕ್ಕೆ ನಾನು ತುಂಬ ಕಾಯ್ತಾ ಇದ್ದೀನಿ. ಇವಾಗ ಹೋಗಿ ನಾನು ಟೇಸ್ಟ್ ಮಾಡಬೇಕು. ಸರಿ, ನನಗೆ ಮತ್ತೆ ಫೋನ್ ಮಾಡ್ತೀನಿ, ನಂಬರ್ ಸೇವ್ ಮಾಡ್ಕೊಂಡಿರ್ತೀನಿ ಆಯಿತಾ? ಬಾಯ್.
ಓಕೆ ಓಕೆ ಸರಿ ಆಯ್ತು ಬಿಡು. ಸುಧಾ ಫೋನಲ್ಲಿ ಮಾತಾಡೋದನ್ನೆಲ್ಲ ಅವ್ರ ಅತ್ತೆ ಕೇಳಿಸ್ಕೊಂಡ್ಬಿಡ್ತಾರೆ. ಅಯ್ಯೋ, ನನ್ನ ಸೊಸೆ ಎಷ್ಟು ಒಳ್ಳೆಯವಳು, ನಾನು ಅಂಥವಳನ್ನ ಕೊಲ್ಲೋಕೆ ಹೊರಟಿದ್ದೀನಲ್ಲಪ್ಪ ದೇವ್ರೇ. ನಾನು ಎಷ್ಟೆಲ್ಲ ಅವಳಿಗೆ ಕಾಟ ಕೊಟ್ಟು ಬಿಕಾರಿ ಬಿಕಾರಿ ಅಂತ ಬಾಯಿ ತುಂಬ ಬೈದ್ರು ಸಹ, ನೀವು ಕೆಲಸದವಳು ಅಂತ ಅವಮಾನ ಮಾಡಿದ್ರು ಕೂಡ ಅದನ್ನೆಲ್ಲ ಮನಸ್ಸಿಗೆ ಹಚ್ಕೊಳ್ದೇನೆ ಇವಳು ಅವಳ ಫ್ರೆಂಡ್ ಹತ್ರ ನಾನು ಚೆನ್ನಾಗೇ ಇದ್ದೀನಿ ಅಂತಾನೆ ಹೇಳ್ಕೊಂಡು, ದೇವ್ರೇ ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣಪ್ಪ, ನನ್ನ ಕ್ಷಮಿಸ್ಬಿಡು ದೇವ್ರೇ. ಇಂಥ ಸೊಸೆನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ. ನಾನೇ ಹುಡುಕಿದ್ರು ಇಂಥ ಸೊಸೆ ಸಿಕ್ತಿದ್ಲೋ ಇಲ್ವೋ ಗೊತ್ತಿಲ್ಲ, ಆದರೆ ಇವನಿಗೆ ಕೊಲ್ಲಕ್ಕೆ ಹೊಂಟಿದ್ನಲ್ಲ, ನಾನೇ ದೊಡ್ಡ ಪಾಪಿ. ಸುಧಾ, ಯಾರಮ್ಮ ಫೋನು? ಅತ್ತೆ, ಅದು ನನ್ನ ಫ್ರೆಂಡು. ನಾವು ಪಿ ಜಿ ಒಳಗಿದ್ವಲ್ಲ, ಅವಳು ನನಗೆ ಕಾಲ್ ಮಾಡಿದ್ಲು. ಅವಳ ನಂಬರ್ ನನ್ನ ಹತ್ರ ಇರಲಿಲ್ಲ, ಇವಾಗ ಕಾಲ್ ಮಾಡಿದ್ಲಲ್ವ, ಸೇವ್ ಮಾಡಿಕೊಂಡೆ. ಅತ್ತೆ ಬನ್ನಿ, ಪಾಯಸ ನಾನು ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ, ನನಗೆ ತುಂಬ ಇಷ್ಟ. ಅಯ್ಯೋ ದೇವ್ರೆ, ಇವ್ನು ನೋಡಿದ್ರೆ ಟೇಸ್ಟ್ ಮಾಡ್ತೀನಿ ಅಂತ ನಾನು ಎಲ್ಲದಕ್ಕೂ ವಿಷ ಹಾಕ್ಬಿಟ್ಟಿದ್ದೀನಿ. ಏನಾದರೂ ಒಂದು ಹೇಳ್ಬಿಡ್ತೀನಿ ಮಕ್ಕಳಿಗೆ. ಅತ್ತೆ, ಏನು ಯೋಚನೆ ಮಾಡ್ತಿದ್ದೀರಾ, ನಡೀರಿ. ಆ, ಏನಿಲ್ಲಮ್ಮ, ಅದು ಪಾಯಸದೊಳಗಡೆ ಹಲ್ಲಿ ಬಿದ್ಬಿಡ್ತು, ಅದಕ್ಕೆ ಅದು ಬೇಡ. ನಾನು ನಿಮಗೆ ನಾಳೆ ಬೆಳಗ್ಗೆನೆ ಮಾಡ್ಕೊಟ್ಬಿಡ್ತೀನಿ ಆಯ್ತಾ? ಇವಾಗ ಏನಾದರೂ ನೀನೇ ಒಂದು ಸ್ವೀಟ್ ಮಾಡ್ಕೊಂಡ್ ಬಾ. ಅಯ್ಯೋ ಅತ್ತೆ, ನಾನು ನಿಮ್ಮ ಕೈಯಾರೆ ಪಾಯಸ ತಿನ್ನೋಕೆ ಎಷ್ಟು ಕಾಯ್ತಾ ಇದ್ದೆ, ಆ ಹಲ್ಲಿನೂ ಇವಾಗಲೇ ಬೀಳ್ಬೇಕಾ? ಆಯಿತು ಬಿಡಿ, ಇವಾಗ ನಾನು ಹೋಗಿ ಏನಾದರೂ ಸ್ವೀಟ್ ಮಾಡ್ಕೊಂಡು ಬರ್ತೀನಿ. ಆ, ನಾಳೆ ನೀವೇ ಮಾಡಿ ಆಯಿತಾ? ಹ್ಞೂ ಆಯಿತು ಸರಿ. ಆ, ಅದು ಪಾಯಸ ಚೆಲ್ಬಿಡು, ಹುಷಾರು, ಮತ್ತೆ ಯಾರಾದರೂ ಕುಡಿದ್ಬಿಟ್ಟಾರು, ಮೊದಲು ಅದನ್ನು ಚೆಲ್ಬಿಡು. ಸರಿ ಅತ್ತೆ. ಇನ್ಮೇಲಿಂದ ಸುಧಾಗೆ ಅತ್ತೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವಳ ವಿಷಯ ಅವಳಿಗೆ ಗೊತ್ತಾಗ್ಬಿಡುತ್ತೆ ನನ್ನ ಸೊಸೆ ತುಂಬ ಒಳ್ಳೆಯವಳು ಅಂತ. ಸೊ ಇವತ್ತಿನ ವಿ- ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರು ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.